ವಜ್ರ ಬಂಧದ ಮಾಯಜ್ಞ ಪ್ರಜ್ವಲಿಸುವ ಭಯಂಕರ ಭೈರವಿಯ ಘೋಷದಿಂದ ವಜ್ರ ಮುಕುಟಾಂಬಯ ಭಜಿಸಿ, ವಜ್ರ ಮುಕುಟಾಂಬಯ ಭಜಿಸಿ ಧೂರ್ಜಟಿಯ ಬಂಧಿಸುವೆ ಮಾಯಜ್ಞದಯ್ಯ. ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹ ಎನ್ನ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನೆಂದು ಹೆಸರಾದ ಆ ಬಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಗುರುದೇವರ ಮಂತ್ರೋಚ್ಚಾರ, ಬ್ರಹ್ಮಜಾಲರೇ ಮೊದಲಾದ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ ಆ ಬಂಡ ಪರಶಿವನಿಗೆ.
ಎದೈ ಕ್ರೂರ,
ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರ ನೆರವೇರಬೇಕಲ್ಲವೇ ಭೃಗುದೇವ?
ಹಾಪು ವಜ್ರದೇಹಿ, ನೆಲದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಶಕ್ತಿ ಇರುವ ನನಗೆ ನನ್ನ ಯಜ್ಞಕ್ಕೆ ಭಂಗವೇ ದಕ್ಷಪತಿ.
ಬಾಪ್-
ನೈಋತ್ಯ ಮಾರುತದಲ್ಲಿ ಹುಟ್ಟಿದ ಮೇಘ ಮಾರುತನು ಮಿಂಚು ಗುಡುಗಳಿಂದ ತನ್ನಿಚ್ಛೆಯಿಂದ ಮಳೆ ಸೃಷ್ಟಿ ತನ್ನಿಚ್ಛೆಯಿಂದ ಸುರಿಯುತ್ತಿರುವಾಗ ಸಣ್ಣ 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 ಸೊಳೆಯೊಂದಿರವೋ ಅದನ್ನು ತಡೆಯಲಾರವು. ಅಂತೆಯೇ ನಿರ್ವಿಘ್ನವಾಗಿ ನಡೆಯುತ್ತಿರುವ ನಮ್ಮ ಯಜ್ಞವನ್ನು ತಡೆಯುವರು ಯಾರು ದಕ್ಷ?
ಬಾಪು ಬಾಪು ಜಟಾಧಾರಿ, ನೀನಲ್ಲವೇ ನಮ್ಮ ಪೂಜಾರನಾದ ಗುರುದೇವ?
ಆ?
ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ?
ಭವಾನಿ ಅರಸನಿಗೆ ವೀರವಾದ ಯಜ್ಞವು ನಿನಗೆ.